ಇದಕ್ಕೆ ಏನಂತಾರ ಅಂದ್ರ ಫುಡ್ ಟ್ರಕ್ಸ್ ಅಂತಾರ. ಕಮ್ಮಿ ಬಜೆಟ್ದಾಗ ಒಂದು ಉದ್ಯೋಗ ಅನುಕೂಲ ಆಗಿ 50,000ದಿಂದ ಸ್ಟಾರ್ಟ್ ಐತ್ರಿ ಸರ್. ಬಾಡಿಗೆನೂ ಕೊಡ್ತೇವ್ರಿ. ಈಗ 25,000 ರೂಪಾಯಿ ಡಿಪಾಸಿಟ್ ಐತಿ. ದೀಪಾವಳಿ ಸಂಬಂಧ ರೀ ನಾವು ಆಫರ್ ತೆಗೆದೇವ್ರಿ. 1500 ರೂಪಾಯಿದ ಏನ್ ತಿಂಗಳದ ಅದು ನಮ್ದು ರೆಂಟ್ ಐತ್ರಿ, ಅದು 1250 ರೂಪಾಯಿ ಮಾಡಿದೇವ್ರಿ ಸರ್. ಒಂದ್ ಗಾಡ್ಯಾಗ ಬೇಕೈತಂದ್ರ ಛೋಟಾ ಹತ್ತಿ, ಒಮ್ನಿ ಎಲ್ಲ ಇರ್ತಾವ್ರಲ್ಲ, ಅದ್ರಾಗ ಬಿ ಮಾಡಿ ಕೊಡ್ತೇವ್ರಿ ನಾವು. ಸಿಮೆಂಟ್ ಪತ್ರನು ನಮ್ ಕಡೆ ಸಿಗ್ತಾವ್ರಿ. ಯಾರಿಗೂ ಡೀಲರ್ಶಿಪ್, ಈ ತರದ ಡೀಲರ್ಶಿಪ್ ಬೇಕಾಯ್ತರ ಬಿ ನಾವು ಕೊಡ್ತೇವ್ರಿ ಸರ್. ಇಲ್ಲಿ ನಮ್ಮ ಮ್ಯಾಪ್ಸ್ ಗ್ರೂಪ್ದಾಗ ಯಾವ್ದು ವಸ್ತು ತಗೋರಿ, ನಿಮ್ಗೆಲ್ಲ ಹೋಲ್ಸೇಲ್ ರೇಟ್ದಾಗ ಸಿಗೋದು. ಇವು ಫೈಬರ್ದಾಗ ಬರ್ತಾವ್ರಿ. ಡೀಲರ್ಶಿಪ್ ನಾವು ಕೊಡತ್ತೇವ್ರಿ. ಇದಕ್ಕೆ 10 ವರ್ಷ ಗ್ಯಾರಂಟಿ ಬರ್ತೈತ್ರಿ ಸರ್. ರೇಟ್ ರೀ 85 ರೂಪಾಯಿ ಕಿಲೋ ಚಾಲೂ ಐತ್ರಿ. ರಾ ಮಟೀರಿಯಲ್ ಪ್ಲಾಂಟ್ ಐತ್ರಿ ನಮ್ದ. ಗುಡಿ ತಾಲೂಕ್ ರೀ, ಸದಲ್ಗ ಗ್ರಾಮದ ಇಂದ ಬಂದು ಭೇಟಿ ನೀಡ್ರಿ MAPS group ನೇಜ್.
ನಮಸ್ಕಾರ ರೀ. ಇವತ್ತು ನಾವು ಸದಲ್ಗಾದ್ ನೇಜ್ ಗ್ರಾಮ ಬಂದಿದ್ವಿ. ಈ ಸಿಂಟ್ಯಾಕ್ಸ್ ಹೆಂಗ್ ಮ್ಯಾನುಫ್ಯಾಕ್ಚರ್ ಹೆಂಗ್ ತಯಾರು ಮಾಡ್ತಾರ ಅನ್ನೋದು ತೋರಿಸ್ತಾನ ಬರ್ರಿ. ಇವ್ರ ಕಡೆ ಫೈಬರ್ದು ಪತ್ರ ಸಿಗ್ತಾವು, ಸಿಮೆಂಟ್ ಪತ್ರ ಸಿಗ್ತಾವು, ಅಂತಿಂದ ಎಲ್ಲಾ ರೀತಿ ಕಂಬಗಳು ಸಿಗ್ತಾವು. ಅಂತಿಂದ ಹೆಂಗೈತಿ ಎಲ್ಲಾ ಹೋಲ್ಸೇಲ್ ಅಂತಿಂದ ನಿಮ್ಗೆ ಬೇಕಾದ್ರೆ ಡೀಲರ್ಶಿಪ್ ಮಾಡಿಕೊಡ್ತಾರೆ ಇವ್ರ. ಇಂದ ಒಟ್ಟು ಇದೇನ ಮ್ಯಾನುಫ್ಯಾಕ್ಚರ್ ಯೂನಿಟ್.
ನಮಸ್ಕಾರ ರೀ ಮ್ಯಾಪ್ಸ್ ಗ್ರೂಪ್ದಾಗ ನಿಮ್ ಸ್ವಾಗತ ಐತಿ. ಇವತ್ತು ನಾವ ಬಂದೆವು ಅಣ್ಣಗಳ ಜೊತೆ. ಇವತ್ತ ಯೂಟ್ಯೂಬ್ದಾಗ ವಿಡಿಯೋ ಮಾಡತ್ತಾರ.
ನಮಸ್ಕಾರ.
ನಮಸ್ಕಾರ ಅಣ್ಣ.
ನಿಮ್ಮ ಪರಿಚಯ ಹೇಳ್ರಿ.
ನಮ್ಮ ಪರಿಚಯ ರೀ ಶುಭಮ್ ಕುಮಾರ್ ಮೊಯ್ತಿ ರೀ. ನಾವು ಸದಲ್ಗದವ್ರ. ನಾವು ಮ್ಯಾಪ್ಸ್ ಗ್ರೂಪ್ದಾಗ ರೀ ಮ್ಯಾನೇಜರ್ ಅಂತ ವರ್ಕ್ ಮಾಡ್ತೇವ್ರಿ ಸರ್. ನಮ್ದ ಇದ ಮ್ಯಾನುಫ್ಯಾಕ್ಚರಿಂಗ್ ಯೂನಿಟ್ ಐತ್ರಿ. MAPS group ಅಂದ್ರೇನ ಒಂದು ಮ್ಯಾನುಫ್ಯಾಕ್ಚರಿಂಗ್ ಯೂನಿಟ್ ರೀ. ನಮ್ಮಲ್ಲೇ ನೋಡ್ರಿ ಕಲರ್ ಕೋಟೆಡ್ ಶೀಟ್ಸ್ ರೆಡಿ ಆಗ್ತಾವ್ರಿ, GC sheets ready ಆಗ್ತಾವ್ರಿ. ಆಮೇಲೆ ನಮ್ದು ಸಿಮೆಂಟ್ ಶೀಟ್ದ ಏನೈತಿರಲ್ಲ ಅದು ಹೋಲ್ಸೇಲ್ ಐತ್ರಿ. ಮತ್ತು ಕಾಯಿಲ್ ಪೈಪ್ಸ್ ಹೋಲ್ಸೇಲ್ ರೇಟ್ದಾಗ ಸಿಗ್ತಾವ್ರಿ, MS pipes ಸಿಗ್ತಾವ್ರಿ, ಆ್ಯಂಗಲ ಚಾನಲ್ ಸಿಗ್ತಾವ್ರಿ. ಅದಾಗನ TMT ಬಾರ ಮತ್ತು ವಾಟರ್ ಟ್ಯಾಂಕ್ಸ್ ಏನೈತಿರಲ್ಲ ಇದು ನಮ್ದು ಓನ್ ಪ್ರೊಡಕ್ಷನ್ ಐತ್ರಿ. ಅದಾಗನ ಲಾಫ್ಟ್ ಟ್ಯಾಂಕ್ಸ್ನು ನಮ್ಮಲ್ಲಿ ಚಲೋ ದರದಾಗ ನಾವು ಕೊಡ್ತೇವ್ರಿ.
ಏನೇನ್ ಮ್ಯಾನುಫ್ಯಾಕ್ಚರ್ ಮಾಡ್ತಾರ ನೀವು ಇಲ್ಲಿ ಫ್ಯಾಕ್ಟ್ರಿ?
ಈಗ ಫ್ಯಾಕ್ಟ್ರಾಗ ನೋಡ್ರಿ, ನಾವು ಮೊದ್ಲ ವಾಟರ್ thanks manufacturing ಮಾಡ್ತಿದ್ವಿ ರೀ ಮೊದ್ಲು. ಅದ್ರಾಗ 3 ಲೇಯರ್ 4 ಲೇಯರ್ ಎಲ್ಲ ಬರ್ತಿದ್ವು ರೀ. ಈಗ ಇನ್ನೊಂದು ಆ್ಯಡ್ ಮಾಡಿದೇವ್ರಿ, ಫೋಮ್ thanks ಅತ್ತ ರೀ. ಅದ ನೀವು ಕೋಲ್ಡ್ ವಾಟರ್ ಹಾಕ್ರಿ ಕೋಲ್ಡ ಇರೋದ್ರಿ, ಬಿಸಿ ವಾಟರ್ ಹಾಕ್ರಿ ಬಿಸಿನೇ ಇರೋದ್ರಿ. ಇದಲ್ದ ನಾವು ಲಾಫ್ಟ್ thanks ಅಂದ್ರೆ ಚೌಕ್ ಬರ್ತಾವ್ರಲ್ಲ, ಒಂದೊಂದು ಜಾಗದಾಗ ಕಮ್ಮಿ ಜಾಗ ಇರ್ತೈತ್ರಿ, ಅಲ್ಲಿ ಹಾಕೋ ಸಂಬಂಧ ನಾವು ಅದೊಂದು ಯೂನಿಟಿಗೆ ಸ್ಟಾರ್ಟ್ ಮಾಡಿ ಬೇಕಾದವ್ರಿಗೆ ಡೀಲರ್ಶಿಪ್ನು ಕೊಡ್ತೇವ್ರಿ ನಾವು. ಡೀಲರ್ಶಿಪ್ ಸಂಬಂಧ ಕೆಳಗಡೆ ಒಂದು ನಂಬರ್ ಕೊಟ್ಟಿರ್ತೇನೆ ರೀ ನಾ, ಆ ನಂಬರ್ ಕಾಂಟ್ಯಾಕ್ಟ್ ಮಾಡ್ರಿ, ನಿಮಗೆ ಡೀಲರ್ಶಿಪ್ ಕೊಡ್ತೀವಿ.
ದೊಡ್ಡದೆಲ್ಲ ಫ್ಯಾಕ್ಟ್ರಿ ಐತ್ರಿ.
ಹಾ ರೀ.
ಬಡ್ರಿಗೆ ಅನುಕೂಲ ಆಗುವಂತದ್ ಒಂದ್ ಏನಾರ ಇದನ್ನ ಹೇಳ್ರಲ್ಲ.
ಅದ ರೀ, ಬಡವರಿಗೆ ಅನುಕೂಲ ಆಗುವಂತದ ಒಂದ್ ಬಿಸ್ನೆಸ್ನು ಮಾಡಾಕ, ನಾವ ಬಡವರಿಗೆ ಒಂದ್ ಬಿಸ್ನೆಸ್ ಮಾಡಾಕಂತಾನ. ಇಲ್ಲಿ ನೋಡ್ರಿ ಸರ್, ಇದಕ್ ಏನಂತಾರ ಅಂದ್ರ ಫುಡ್ ಟ್ರಕ್ಸ್ ಅಂತಾರ. ಈಗ ನಿಮಗ ನಿಮ್ ಭಾಷೆದಾಗ ಕರೆಕ್ಟ್ ನಮ್ ಭಾಷೆದಾಗ ಹೇಳೋದಂದ್ರ, ಕರ್ನಾಟಕ ಕನ್ನಡ ಭಾಷೆದಾಗ ಹೇಳೋದಂದ್ರ ವಡಪಾವ್ ಗಾಡ ಎಲ್ಲ ಇರ್ತಾವ ಗೊತ್ತೈತೇನ್ರಿ? ನೋಡಿದಿರಲ್ರಿ? ವಡಪಾವ್ ಗಾಡ, ಐಸ್ ಕ್ರೀಮ್ ಗಾಡ, ಬೇಳ್ಪುರಿ ಎಲ್ಲ ಮಾಡಾಕತ್ತನ ಇದೊಂದ್ ಫುಡ್ ಕಾರ್ಟ್ ಅಥವಾ ನಾವು ಹೊಸದ್ ನಮ್ದು MAPS group ವತಿಯಿಂದನೇ ಇದೊಂದ್ ಬಿಸ್ನೆಸ್ ಸ್ಟಾರ್ಟ್ ಮಾಡಿದೇವ್ರಿ ನಾವು. ಅಂದ್ರೆ ಬಡ ಜನಾಂಗದವರಿಗೆ ಒಂದ್ ಕಮ್ಮಿ ಬಜೆಟ್ದಾಗ, ಕಮ್ಮಿ ರೊಕ್ಕಿನ ಕೊರತೆ ಇದ್ದವ್ರಿಗೆ ಕಮ್ಮಿ ಬಜೆಟ್ದಾಗ ಒಂದ್ ಉದ್ಯೋಗ ಅನುಕೂಲ ಆಗ್ಲಿ, ಉದ್ಯೋಗ ಸ್ಟಾರ್ಟ್ ಆಗ್ಲಿ ಅಂತಂದ ಇದು 50,000ದಿಂದ ಸ್ಟಾರ್ಟ್ ಐತ್ರಿ ಸರ್. ನಮ್ ಕಡೆ 3 ಲಕ್ಷ ಮಟ ಅದಾವ್ರಿ. ಇದ ಒಂದ್ ಜಾಗದಿಂದ ನಿಮ್ ಗಾಡಿಗಳಿಗೆ ಹಿಡ್ದ ಇನ್ನೊಂದ್ ಜಾಗಕ್ಕ ಒಯ್ಯಾಕ್ನು ಅನುಕೂಲ ಆಗ್ತೈತ್ರಿ ನಿಮ್ಗೆ. ಮತ್ತ ನೀವು ಎಲ್ರಿ ನಿಂಗ್ ಹಿಂಗ ಫಿಕ್ಸ್ಡ್ ಇರಾವ್ರ ಇದೀರಿ, ಆ ಟೈಪ್ನು ಮಾಡೇ ಕೊಡ್ತೇವ್ರಿ ನಾವ.
ಇದ್ರಾಗ ನಿಮ್ಗೆ ಒಳಗಡೆ ಯಾವ ರೀತಿ ಫೆಸಿಲಿಟಿ ಬೇಕ್ರಿ ಅಂದ್ರ ಬರ್ನರ್ ಬೇಕು, ಫ್ರಿಜ್ಜರ್ ಬೇಕು, ಏನ್ ಬೇಕ ಅದೆಲ್ಲ ಮಾಡಿಸ್ಕೊಡ್ತೀವ್ರಿ. ಮತ್ತ ಇದಲ್ದ ಇದು ನಾವ್ ಇನ್ನೊಂದ್ ಏನ್ ಇಟ್ಟಿದೇವ್ರಿ ಅಂದ್ರೆ ಇದ್ರದ ನಾವ ಒಂದ್ ಠರಾವಿಕ ಡಿಪಾಸಿಟ್ ಇಟ್ಕೊಂಡ್ ಬಾಡಿಗೆನೂ ಕೊಡ್ತೇವ್ರಿ ಇದ್ನ. ಈಗ 25,000 ರೂಪಾಯಿ ಡಿಪಾಸಿಟ್ ಐತ್ರಿ ನಮ್ ಕಡೆ. ಮತ್ ತಿಂಗಳ ಬಾಡಿಗೆ 1500 ರೂಪಾಯಿ ಐತ್ರಿ. ಈಗ ನಿಮ್ ಯೂಟ್ಯೂಬ್ ಮಾಧ್ಯಮದಿಂದ ಇನ್ನೊಂದ್ ಏನ್ ಹೇಳತ್ತೇನಂದ್ರ ನಾ, ಈಗ ದೀಪಾವಳಿ ಸಂಬಂಧ ರೀ ನಾವು ಆಫರ್ ತೆಗಿದ್ದೇವ್ರಿ. 1500 ರೂಪಾಯಿದ ಏನ್ ತಿಂಗಳದ ಅದ ನಮ್ದು ರೆಂಟ್ ಐತ್ರಿ, ಅದ್ 1250 ರೂಪಾಯಿ ಮಾಡಿದೇವ್ರಿ ಸರ್ ನಾವು ದೀಪಾವಳಿ ಸಂಬಂಧ. ಮತ್ ಯಾರ್ಯಾರಿಗೆ ಇದನ್ನ ಫುಡ್ ಕಾರ್ಟ್ಗಳು ಲೈಕ್ ಆಗ್ತಾವು, ಫುಡ್ ಕಾರ್ಟ್ಗಳು ಯಾರಲ್ಲಿ ಯಾರ ಸಂಬಂಧ ಅನುಕೂಲ ಐತಿ ಅಂದ್ರೆ ಯಾರಿಗ್ರೆ ಬಿಸ್ನೆಸ್ ಸ್ಟಾರ್ಟ್ ಮಾಡೋದೈತಿ, ಚಿಕ್ಕ ಲೆವೆಲ್ ಯಾವ್ದ್ರ ಬಿಸ್ನೆಸ್ ಆಗ್ಬೋದು, ಇಲ್ಲಾರ ದೊಡ್ಡ ಲೆವೆಲ್ ಯಾವ್ದ್ರ ಬಿಸ್ನೆಸ್ ಚಾಲು ಮಾಡೋರಿದ್ರ ಇದು ನಿಮ್ಗ ಹೆಲ್ಪ್ಫುಲ್ ಐತ್ರಿ. ಇದು ಫುಡ್ ಕಾರ್ಟ್ ಹೆಲ್ಪ್ಫುಲ್ ಐತ್ರಿ full.
ಇದು ಹೆಂಗ್ರಿ, ಅವ್ರ ಆರ್ಡರ್ ಕೊಡ್ಬೇಕ್ರ ನಿಮ್ದು ಒಂದು ಸೇಮ್ ಪ್ಯಾಟರ್ನ್?
ಇಲ್ಲ ಇಲ್ಲ ಇಲ್ರಿ, ನೀವು ಹೆಂಗ್ ಆರ್ಡರ್ ಕೊಡ್ತೀರಿ ಹಂಗ್ ಮಾಡಿ ಕೊಡ್ತೀವ್ರಿ. ನಮ್ ಕಡೆನೂ ತಯಾರಿದ್ದೂ ಇರ್ತೇವ್ರಿ, ಅವ್ರಿಗೆ ಬಿ ನಾವು ಸಜೆಸ್ಟ್ ಮಾಡ್ತೀವ್ರಿ. ಅಂದ್ರೆ ನಿಮ್ ಹೆಂಗ್ ನಿಮ್ದು ಇದೈತ್ರಿ, ಡಿಮಾಂಡ್ ಐತ್ರಿ, ಅದ್ರ ಮೇಲೆ ನಾವು ರೆಡಿ ಮಾಡಿ ಕೊಡ್ತೇವ್ರಿ. ಎಲೆಕ್ಟ್ರಿಕ್ ಫಿಟ್ಟಿಂಗ್ ಸಕಟ್ ನಾವು ಈಗ ಸ್ಟಾರ್ಟ್ ಐತ್ರಿ ಇದ. ಇದ ಮುಂಬೈಕ್ ಹೋಗೋದೈತ್ರಿ. ಇದು ಮುಂಬೈದ ಚಾಲೂ ಐತ್ರಿ ಈಗ ಕೆಲಸ. ನೋಡ್ರಿ, ಇದು ಜಾಳಿಗೆದ ಏನ್ ಐತಿರ್ಲ ಇದ, ಇದ ನಿಮ್ಮ ಹೊಲಗಳಿಗೆ ಎಲ್ಲಾ ಒಂದು ಗೇಟ್ ಟೈಪ್ ಅಂದ್ರೆ ಒಂದ್ ಇದ್ ಟೈಪ್ ನಿಮ್ದು ಹೊಲಗಳಿಗೆಲ್ಲ ಯೂಸ್ಫುಲ್ ಆಗ್ತೈತ್ರಿ. ಏನ್ರ ಒಂದ್ ಗೇಟ ಪಿಟ್ಟ ಮಾಡೋರಾದ್ರ ಅಂದ್ರ ಬಾಂದ್ ಗೋಟ ಎಲ್ಲ ಹಾಕ್ತಾರಲ್ಲ ಸರ್, ದಂಡಿಂದ ಎಲ್ಲ ಹಾಕ್ತಾರಲ್ಲ, ಬೇಲಿ ಬಡಿತಾರಲ್ಲ, ಅವ್ರಿಗೆ ಚಲೋ ಹೆಲ್ಪ್ಫುಲ್ ಆಗ್ತೈತ್ರಿ. ಇದು ಬಂದ್ಬಿಟ್ರಿ ಇದು ಕೆಜಿ ಮ್ಯಾಗ ಬರ್ತೈತ್ರಿ. ಇದು ನಾವ ರೆಡಿ ಮಾಡ್ತೀವ್ರಿ. ಇದು ಕೆಜಿ ಮ್ಯಾಗ ಸಿಗ್ತೈತ್ರಿ ನಿಮ್ಗೆ.
ಎಷ್ಟ್ ಅಣ್ಣ, ಎಷ್ಟ್ ಫೂಟ್ ಉದ್ದ ಇರತ್ತಾನ, ಎಷ್ಟ್ ಫೂಟ್ ಅಡಲ್ ಇರ್ತೈತಣ್ಣ?
ಇದ್ರಿ ನೀವು ತಗೊಂಡಂಗ ಐತ್ರಿ, 3 ಫೂಟ್ದಿಂದ ಹಿಡಿದ್ರಿ 8 ಫೂಟ್ ತನಕ ನಮ್ ಕಡೆ ಸ್ಟಾಕ್ ಅವೈಲೇಬಲ್ ಇದಾವ್ರಿ ಸರ್.
ನಮ್ಗೆ ಎಷ್ಟ್ ಬೇಕಾದ್ ಲಾಂಗ್ ಮಾಡಿ?
ಹಾ, ಎಷ್ಟು ಬೇಕಷ್ಟು ಲಾಂಗ್ ಮಾಡಿ ಕೊಡ್ತೀವ್ರಿ ಸರ್. ಎಷ್ಟು ಬೇಕಷ್ಟು ಲಾಂಗ್.
ಇದ್ರ ಪ್ರೈಸ್ ಅಣ್ಣ?
ಇದ್ರ ಪ್ರೈಸ್ ರೀ ಕೆಜಿ ಮ್ಯಾಗ ಬರ್ತೈತ್ರಿ ಸರ್. ಈಗ ನಿಯರ್ ಅಬೌಟ್ ನೋಡ್ರಿ, ಇದ ಒಂದ್ 5 ಫೂಟ್ ಹೈಟ್ ಅದ ಮತ್ತ 50 ಫೂಟ್ ಉದ್ದದ್ರಿ. ಇದ 27 ಕೆಜಿ ಬರ್ತೈತ್ರಿ. ಮತ್ತ ಈಗಿನ ರೇಟ್ ರೀ 85 ರೂಪಾಯಿ ಕಿಲೋ ಚಾಲೂ ಐತ್ರಿ ಸರ್. 85 ರೂಪಾಯಿ ಕಿಲೋ ಇವತ್ತಿನ ರೇಟ್ ಐತ್ರಿ. ಡೈಲಿ ರೇಟ್ 1 ರೂಪಾಯಿ 2 ರೂಪಾಯಿ ಪ್ಲಸ್ ಮೈನಸ್ ಪ್ಲಸ್ ಮೈನಸ್ ಆಗ್ತಿರ್ತಾವ.
ಇವು ಕಾಣ್ಯಾನ ಸಣ್ಣ ದೊಡ್ಡ ಎರಡು ಮಾಡ್ತಾರ?
ಹಾ, ಎರಡು ಮಾಡ್ತೇವ್ರಿ. ಇದ್ರಾಗ ಈಗ 3 ಬೈ 3 ಐತ್ರಿ, ಇದು ರೆಗ್ಯುಲರ್ ಓಡ್ತೈತ್ರಿ. ಇದ್ರಾಗ ನಿಮ್ಗ ಕೋಳಿ ಫಾರ್ಮ್ ಸಂಬಂಧ ರೀ ಅವ್ ಸಣ್ಣ ಬರ್ತಾವ್ರಿ, 1.5 ಬೈ 1.5, 1.5 ಬೈ 1.5 ರೀ. ಅದು ಬಿ ಮಾಡಿ ಕೊಡ್ತೇವ್ರಿ ನಾವು. ಇದು ಪತ್ರೆದ ಯೂನಿಟ್ ಬರ್ತೈತ್ರಿ. ಇದು ಪತ್ರೆ ಫ್ಯಾಕ್ಟ್ರಿನ ಐತ್ರಿ ನಮ್ಮದ. ಮೇನ್ ಫೋಕಸ್ ಬಿ ಐತ್ರಿ ಮತ್ ಚಲೋ ಐತ್ರಿ ಇದ. ಇಲ್ಲಿ ನೋಡ್ರಿ, ಟಾಟಾ ಪ್ರೊಫೈಲ್ ಪ್ರೀ ಕೋಟಿಂಗ್ ಶೀಟ ನಾವು ರೆಡಿ ಮಾಡ್ತೀವ್ರಿ. ಟಾಟಾ ಪ್ರೊಫೈಲ್ ಅಂದ್ರೆ ಈಗ ಇಲ್ಲಿ ಮ್ಯಾಲೆ ಹಾಕಿದೇವ್ರಲ್ಲ, ಈ ಟೈಪ್ದಾಗ ಬರ್ತಾವ್ರಿ. ಅದ್ರ ಲಾಸ್ಟ್ ನಾ ನಿಮ್ಗೆ ಡೆಮೋನು ತೋರಿಸ್ತೇನ್ರಿ ಅಲ್ಲಿ ಹೊರಗಡೆ. ಅದಾಗನ ಲೈನರ್ ಶೀಟ್ ಅಂತ ಬರ್ತಾವ್ರಿ, ದಂಡಿಗೆ ಬಡಿಯೋರು, ಅವು ರೆಡಿ ಮಾಡ್ತೀವ್ರಿ. ಅದಲ್ದ ಈಗ ಜೆಸಿ ಶೀಟ್ ರೀ. ಜೆಸಿ ಶೀಟ್ ಅಂದ್ರ ಮೊದ್ಲಿನ ಕಾಲದಾಗ ಪತ್ರೆ ಬಡಿತಿದ್ರಲ್ಲ ನಾವ, ಅದು ರೆಡಿ ಆಗ್ತೈತ್ರಿ ಅಣ್ಣ. ಅದ್ರದ ಹೆಂಗ್ ಇರ್ತೈತಿ ಅಂದ್ರ ಥಿಕ್ನೆಸ್ ಮ್ಯಾಗ ಇರ್ತೈತ್ರಿ. ಥಿಕ್ನೆಸ್ ಬಂದ್ಬಿಟ್ಟ ಲೈನರ್ ಶೀಟ್ 2-4, 2-5, 3-2 ಹಿಂಗ ಇರ್ತೈತ್ರಿ. ಅದಾಗನ ಇದೇನ್ ಬರ್ತೈತ್ರಿ, ಅದ 4-0, 4-5 ಮತ್ತ್ 5-0. ಎಲ್ಲಾ ಬ್ರ್ಯಾಂಡ್ದು SR, JSW ರೀ, ಟಾಟಾ ಮತ್ತ ಜಿಂದಾಲ, ಅಪೋಲೋ ಎಲ್ಲಾ ಬ್ರ್ಯಾಂಡ್ದು ನಾವು ಪ್ರೀ ಕೋಟೆಡ್ ಶೀಟ್ ಮಾಡಿ ಕೊಡ್ತೀವ್ರಿ.
ಎಷ್ಟ್ ಬೇಕಾದ್ ಲಾಂಗ್ ನಿಮ್ದು ಆರ್ಡರ್?
ಎಷ್ಟು ಬೇಕಷ್ಟು ಲಾಂಗ್ ರೀ. ನೋಡ್ರಿ, ನಾವು 1 ಫೂಟ್ದಿಂದ ಹಿಡಿದ್ರಿ ಸರ್, ನಮ್ ಕಡೆ ಈಗ ಕನಿಷ್ಠ 88 ಫೂಟ್ ಮಟ್ಟ ನಾವು ಮಾಡಿ ಕೊಟ್ಟಿದೀವಿ ಸರ್.
ಇದನ್ನ ಹೆಂಗನ್ನ ತಯಾರಾಕತ್ರ?
ಬರ್ರಿ, ನಿಮಗ್ ತೋರ್ಸ್ತೇನ್ರಿ. ಇದ ರೋಲ್ ಇರ್ತೈತ್ರಿ. ಇದು ರೋಲ್ ಬೇಕಾದ ಬ್ರ್ಯಾಂಡ್ದು ಇರ್ತಾವ್ರಿ. ಅಂದ್ರೆ ಇದು ಈಗ ನಮ್ ಕಡೆ ಟಾಟಾದ ಅವೈಲೇಬಲ್ ಐತ್ರಿ. ಇದು ರೋಲ್ ಬಂದ್ಬಿಟ್ಟ ಇದ್ರಾಗ ಇದು ಫಿಟ್ ಆಗ್ತೈತ್ರಿ. ಇದ್ರಾಗ ಫಿಟ್ ಆಗಿ ಇಲ್ಲಿ ಪ್ರೆಸ್ ಹಾಕೋತ ಹೋಗ್ತೈತ್ರಿ ಸರ್. ಪ್ರೆಸ್ ಹಾಕೋತ ಹೋಗಿ ಮುಂದ್ ಏನ್ ಬರ್ತೈತ್ರಲ್ಲ, ಅಲ್ಲಿ ನಾವ ಸೆಟ್ ಮಾಡ್ತೇವ್ರಿ. ಎಷ್ಟು ಫೂಟ್ದು ಎಷ್ಟು ಬೇಕು ಕಸ್ಟಮರ್ಗಳಿಗೆ ಅದ್ ಸೆಟ್ ಮಾಡೋಣ. ಅಷ್ಟು ಫೂಟದ ಆಟೋಮೆಟಿಕ್ಲಿ ಕಟ್ ಆಗಿ ನಿಮ್ಮ ಹತ್ರ ಬಂದಿರ್ತೈತಿ.
ಇನ್ನೊಂದು ಯೂನಿಟ್ ಏನೈತೆ?
ಇದು ವಾಟರ್ ಟ್ಯಾಂಕ್ ನಮ್ ಫಸ್ಟ್ ಸ್ಟಾರ್ಟ್ ಮಾಡಿದ್ದರಿ. ಇದು ವಾಟರ್ ಟ್ಯಾಂಕ್ ರೀ. ಇದನ್ನ ನಾವು ದೊಡ್ಡದ್ ಮಾಡಿದೇವ್ರಿ ಈಗ. ಮೊದ್ಲ ನಮ್ದ ಒಂದ್ ವಾಟರ್ ಟ್ಯಾಂಕ್ ಫ್ಯಾಕ್ಟ್ರಿ ಅಂತ ತೆಗದ್ರಲ್ಲ ನಾವು ಸರ್. ಅವಾಗ ನಮ್ದು ಒಂದ್ ಏಮ್ ಇತ್ರಿ ಕಿ ಇಯರ್ಲಿ ಒಂದ್ 5-6 ಲಕ್ಷ ಲೀಟರ್ ಇಷ್ಟ ಆಗ್ಬೇಕಂತ. ನಾವು ಫಸ್ಟ್ ಇಯರ್ದಾಗ ರೀ ಮಂತ್ಲಿ 2 ಲಕ್ಷ ಮಂತ್ಲಿ ಮಾಡಿದೇವ್ರಿ ನಾವು. ಮಂತ್ಲಿ 2 ಲಕ್ಷ ಆಗನ ದಿನ 2 ಲಕ್ಷ ಆಗೈತ್ರಿ ನಮ್ಗೆ. ನಡುಕ್ರಿ ಅಟ್ ಸೇಲ್ ನಮ್ದು ವಾಡ್ಸಿತ್ರಿ.
ಎಷ್ಟ್ ಲೀಟರ್ ಹಿಡ್ಕೊಂಡ್ ಎಷ್ಟ್ ಲೀಟರ್ ಮಟನ ಇದು ಮ್ಯಾನುಫ್ಯಾಕ್ಚರ್ ಮಾಡ್ತಾರ?
ನಮ್ ಕಡೆ ನೋಡ್ರಿ, ನಿಯರ್ ಅಬೌಟ್ 300 ಲೀಟರ್ ದಿಂದ ಸ್ಟಾರ್ಟ್ ಆಗ್ರಿ 5000 ಲೀಟರ್ ಮಟ್ಟ ನಾವು ಮ್ಯಾನುಫ್ಯಾಕ್ಚರಿಂಗ್ ಮಾಡ್ತೀವ್ರಿ. ಇಲ್ಲಿ ಐತ್ರಿ ನಮ್ ಕಡೆ 300 ಲೀಟರ್ದು ಐತ್ರಿ.
ಚೆನ್ನಾಗಿ ಇದನ್ನು ಬಿ ಡೀಲರ್ಶಿಪ್ ಕೊಡ್ತಾರೆ?
ಹಾ, ಇದನ್ನು ಡೀಲರ್ಶಿಪ್ ಇದ ಮೊದ್ಲು ನಿಮ್ಗೆ ಹೇಳೋದಂದ್ರೆ ಇದ್ ಮೊದ್ಲು ಕೊಡ್ತೀವ್ರಿ. ಡೀಲರ್ಶಿಪ್ ಸಂಬಂಧ ಇದು ರೆಡಿ ಮಾಡಿದ್ದೈತ್ರಿ. ಇದನ್ನ ಮೊದ್ಲು ನಾವ್ ಈಗ ಡೀಲರ್ಶಿಪ್ ಕೊಡಾಕ್ ಸ್ಟಾರ್ಟ್ನು ಮಾಡಿದೇವ್ರಿ ಸರ್. ಆಸ್ಪಾಸ್ದಾಗ ಎಲ್ಲಾರ್ ಕಡೆ ಇದಾರ್ರಿ. ನಿಮ್ಗ ನಾ ಬೇಕಾದ್ರೆ ನಾ ಇದ್ರ ವತಿಯಿಂದ ನಾ ಒಂದ್ ಹೇಳ್ತೇನೆ ಏನಂದ್ರೆ, ಇದ್ರದ ಡೀಲರ್ಶಿಪ್ ನಾವು ಕೊಡಾತೇವ್ರಿ. ಯಾರ್ ಇಂಟ್ರೆಸ್ಟ್ ಇದೆ ರೀ ಡೀಲರ್ಶಿಪ್ ತಗೋಕ, ಸಣ್ಣ ಸಣ್ಣ ಉದ್ಯೋಗದವ್ರು ಇರ್ಬೋದು, ಇಲ್ಲಾಂದ್ರೆ ದೊಡ್ಡ ದೊಡ್ಡ ಉದ್ಯೋಗದವ್ರು ಇರ್ಬೋದು, ಅವ್ರಿಗೆಲ್ಲರೂ ನಾವು ಡೀಲರ್ಶಿಪ್ ಕೊಡಾಕ್ ತಯಾರಿದೇವ್ರಿ ಸರ್ ಈಗ.
ಇಲ್ಲಿ ಬಂದ್ ಹೋದ್ರೆ ಹೋಲ್ಸೇಲ್ ದಾಗ ಕೊಡ್ತಾರ?
ಹಾ, ಇಲ್ಲಿ ಬಂದ್ ಹೋದ್ರೇನು ಹೋಲ್ಸೇಲ್ದಾಗ ಕೊಡ್ತೀವ್ರಿ. ಮತ್ತ್ ಇದ್ರಾಗ ಹೆಂಗೈತ್ರಿ ಸರ, ಇದ್ರಾಗ ನಿಮ್ಗೆ ಇನ್ನೊಂದ್ ಹೇಳೋದಂದ್ರ ಇದ್ರಾಗ 3 ಲೇಯರ್ ಇರ್ತೈತ್ರಿ. 3 ಲೇಯರ್, 4 ಲೇಯರ್ ಅಂತ ಇರ್ತೈತ್ರಿ ಸರ್. 3 ಲೇಯರ್ ಅಂದ್ರೆ ಮೂರ್ ಪದ್ರ ಬರ್ತಾವ್ರಿ ಇವು. ಒಂದ, ಎರಡ, ಮೂರ ಅಂತ. ಇದು ಒಳಗಿಂದ ಒಂದ್ ಐತ್ರಿ, ನಡ್ಕಿಂದ ಒಂದ, ಮ್ಯಾಲಿಂದ ಒಂದ. ಇದಕ್ಕ 10 ವರ್ಷ ಗ್ಯಾರಂಟಿ ಬರ್ತೈತ್ರಿ ಸರ್. 10 ವರ್ಷ ತನಕ ಏನೋ ಐತ್ರಿ, ಪೀಸ್ ಟು ಪೀಸ್ ರಿಪ್ಲೇಸ್ಮೆಂಟ್ ನಾವು ಮಾಡಿ ಕೊಡ್ತೀವಿ.
ಇದು ಹೆಂಗ್ ತಯಾರಾಕತ್ರ ಅದು?
ಇದು ತಯಾರಾಗೋದ್ರಿ ಇಲ್ಲಿ ಒಳಗಡೆ ತಯಾರಾಗ್ತೈತ್ರಿ. ಇವೆಲ್ಲ ಹತ್ರ ಮೋಲ್ಡ್ಗಳು ಇದಾವ್ರಿ ಸರ್. ಇದ ಓಪನ್ ಆಗ್ತೈತ್ರಿ. ಇದು ಆರ್ಮ್ ಓಪನ್ ಆಗ್ತೈತ್ರಿ. ಇವು ಮೋಲ್ಡ್ಗಳು ಏನ್ ಇದಾವ್ರಲ್ಲ, ಇವ ಒಳಗಡೆ ಇನ್ಸರ್ಟ್ ಮಾಡ್ಬೇಕ್ರಿ. ಅದಾಗನ ರೀ ಅದ್ರಾಗ ಪೌಡರ್ ಹಾಕ್ತಾರ್ರಿ. ನಮ್ ಲೇಬರ್ಗಳು ಇರ್ತಾರ್ರಿ, ಅವ್ರ ಪೌಡರ್ ಹಾಕ್ತಾರ್ರಿ. ಪೌಡರ್ ಆಗಿ ಒಂದ್ ಸ್ವಲ್ಪ ಹೀಟಿಂಗ್ ಎಲ್ಲ ಕೊಟ್ಟ ಹೊರಗಡೆ ಬಂದ್ ಮತ್ ಕೋಲ್ಡ್ ಮಾಡಾಕ ಈ ಕಡೆ ಒಗಿತೇವ್ರಿ ನಾವು. ಕೋಲ್ಡ್ ಆಗನ ಎಲ್ಲಾ ಬಿಚ್ಚಿ ಈ ಟೈಪ್ ಇದು ಏನ್ ಇರ್ತೈತ್ರಲ್ಲ, ಇದೆಲ್ಲ ಬಿಚ್ಚಾಗನ ಚಾಚಾ ಟೈಪ್ ಹೊರಗೆ ಬರ್ತೈತ್ರಿ ಸರ್.
ನೀವು ಅಂಗಡಿಯಾಗ ಎಷ್ಟ್ ಲೀಟರ್ ಮಟನ ಪೋಸ್ಟ್ ಮಾಡ್ತಾರ?
ಇದ್ನ ನೋಡ್ರಿ, ಅಂಗಡಿಯವ್ರಿಗೆ ನಾವ 5000 ಲೀಟರ್ದಿಂದ ಹಿಡಿದ್ರಿ 25 50,000 ಲೀಟರ್ ಮಟ್ಟ ನಾವು ಪೋಚ್ ಮಾಡ್ತೀವಿ ಸರ್.
ಅಷ್ಟು ದೊಡ್ಡದು ಸಿಂಟ್ಯಾಕ್ಸ್ ತಯಾರು ಮಾಡ್ತಾರೆ?
ಇಲ್ಲ ಇಲ್ರಿ. ಅಂದ್ರೆ ಈಗ ಹಜಾರ್ದು ಇದಾವ ಅಂತ ತಿಳಿದ್ರಿ, 1000 ಲೀಟರ್ದು ಒಂದ್ 10 ಅಂದ್ರ ಅಂತ 10,000 ಲೀಟರ್ ಐತ್ರಿ. ಈ ಟೈಪ್ದಾಗ ರೀ, ಬಂಚದಾಗ ರೀ. ಅಂದ್ರ ಒಬ್ಬೊಬ್ರು ಹೆಂಗ್ ಇರ್ತೈತ್ರಿ, ಅಂಗಡ್ಯಾಗ ಹೆಚ್ಚ ಹೆಚ್ಚ 750ದು ಹೋಗ್ತಾವ, 550ದು ಹೋಗ್ತಾವ, ಸಾರಿ, 750ದು ಹೋಗ್ತಾವ, 500ದು ಹೋಗ್ತಾವ, ಇಲ್ಲಾಂದ್ರ 1000 ಲೀಟರ್ದು ಹೋಗ್ತಾವ. ಇಂಥವ್ರಿ 1000 ಇಂಥ ಅವ್ರು ತಗೋತಾರ್ರಿ. 1005, 200ದು, 300, ಸಾರಿ, 1005, 300 ಲೀಟರ್ದು 10, 1500ದು 2, 2000ದು 2, 5000ದು 1, ಈ ಟೈಪ್ ಮಾಡಿ ಟೋಟಲ್ ಕ್ಯಾಲ್ಕುಲೇಷನ್ ಒಂದ್ 10 15,000 ಲೀಟರ್ ಐತಂದ್ರೆ ರೀ, ನಾವು ಡೈರೆಕ್ಟ್ ಪೋಚ್ ಮಾಡ್ತೇವೆ ಸರ್. 10,000ದಿಂದ 15,000 ಇರ್ಬೋದು, ಅಥವಾ 5,000 ಲೀಟರ್ದಿಂದ ಇರ್ಬೋದು, ಅಥವಾ 50,000 ಇದ್ರೂ ನಾವು ಟ್ರಕ್ ದಾಗ ಲೋಡ್ ಮಾಡಿ. ನೋಡ್ರಿ, ಇದ ರಾ ಮಟೀರಿಯಲ್ ಪ್ಲಾಂಟ್ ಐತ್ರಿ ನಮ್ದ. ಈಗ ಡೈರೆಕ್ಟ್ ನಾವ್ ಏನ್ ಮಾಡ್ತೇವೆ ಅಂದ್ರೆ ರೀ, ಇದ ಸ್ಕ್ರ್ಯಾಪ್ಗಳು ನಮ್ ಟಾಕಿದ್ದುನ ಒಂದ್ ಸ್ವಲ್ಪ ಸ್ಕ್ರ್ಯಾಪ್ ಆ ಕಡೆಯಿಂದ ಈ ಕಡೆಯಿಂದ ಸ್ಕ್ರ್ಯಾಪ್ ಎಲ್ಲ ಗೊಳೆ ಮಾಡ್ರಿ ಇಲ್ಲಿ ಬುಕ್ನಿ ಮಾಡ್ಕೋತೇವ್ರಿ ಸರ್. ಇಲ್ಲಿ ಬುಕ್ನಿ ಮಾಡ್ಕೊಂಡ ಈ ಟೈಪ್ ಬುಕ್ನಿ ಮಾಡ್ಕೊಂಡೇವ್ರಿ ನೋಡ್ರಿ. ಈ ಟೈಪ್ ಬುಕ್ನಿ ಮಾಡ್ಕೊಂಡ ಮಷಿನ್ದಾಗ ಹಾಕ್ತೇವ್ರಿ. ಆ ಮಷಿನ್ದಾಗ ಹಾಕೋಣ ರೀ, ಈ ಟೈಪ್ ಅದ ಬುಕ್ನಿ ಆಗ್ತೈತ್ರಿ. ಈ ಟೈಪ್ ಬುಕ್ನಿ ಆಗ್ತೈತ್ರಿ ಸರ್. ನೋಡ್ರಿ, ಈ ಟೈಪ್ ಬುಕ್ನಿ ಆಗಾನ ರೀ, ಅದ್ನ ಇದು ಮಾಡ್ತೇವ್ರಿ, ಸ್ವಚ್ಛ ತೊಳೆದ. ಸ್ವಚ್ಛ ತೊಳೆದಾಗನ ರೀ, ಇಲ್ಲಿ ಬರ್ರಿ, ಒಳಗಡೆ ತೋರಿಸ್ತೇನೆ. ಬರ್ರಿ ಅಣ್ಣ. ಈ ಟೈಪ್ ಇಲ್ಲಿ ಆಗಾನ ರೀ, ಈ ಮಷಿನ್ದಾಗ ರೀ ಹಾಕಿ ಬಿಡ್ತೇವ್ರಿ ಅಣ್ಣ. ಈ ಮಷಿನ್ದಾಗ ಹಾಕ್ತೇವ್ರಿ. ಈ ಮಷಿನ್ದಾಗ ಹಾಕಿ ಆಗಾನ ಇಲ್ಲಿಂದ ಬಂದದ ಒಂದ್ ದಾರ ಮಟ್ಟಿ ಬಂದ, ದಾರಾಗತೆ ಬಂದ ಇಲ್ಲಿ ಬಂದ್ ಇಲ್ಲಿ ಕಟ್ ಆಗ್ತೈತ್ರಿ ಸರ್. ಇಲ್ಲಿ ಬಂದ್ ಕಟ್ ಆಗಿ ಈ ಟೈಪ್ ಆಗ್ತೈತ್ರಿ ಅದು. ಇಲ್ಲಿ ನೋಡ್ರಿ, ಇಲ್ಲಿ ತೋರ್ಸ್ಯಾವ ನೋಡ್ರಿ, ಈ ಟೈಪ್ ಆಗಿರ್ತೈತ್ರಿ. ಈ ಟೈಪ್ ಆಗಿರ್ತೈತ್ರಿ. ಇದನ್ನ ಮತ್ತೇನ್ ಮಾಡ್ತೀವಿ ಅಂದ್ರ ಈ ಮಷಿನ್ದಾಗ ಹಾಕ್ತೇವ್ರಿ ಸರ್.
ಹಾಂ ರೀ.
ಬರ್ರಿ ಸರ್.
ಇದೇನು ಮೆಷಿನ್ದಾಗ ಮ್ಯಾಲ ಹಾಕುದ್ರ?
ಇಲ್ಲಿ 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 ಹಾಕೋದ್ರಿ ಸರ್.
ಇಲ್ಲಿ ಹಾಕುದ್ರ?
ಹಾ, ಇಲ್ಲಿ ಹಾಕೋದ್ರ. ಅದ ಏರ್ ಫಿಲ್ಟರ್ ಸಂಬಂಧ ಐತ್ರಿ. ಇಲ್ಲಿ ಹಾಕ್ತೇವ್ರಿ. ಇಲ್ಲಿ ಹಾಕಣ್ರಿ, ಇಲ್ಲಿ ಕೆಳಗಡೆ ರೀ ಈ ಟೈಪ್ ಪೌಡರ್ ಆಗ್ತೈತ್ರಿ ಸರ್. ಇಲ್ಲಿ ನೋಡ್ರಿ.
ಅಂತಂದು ಈ ಪೌಡರ್ ಏನು ಮಾಡಿದ್ರಿ?
ಈ ಪೌಡ್ರಿನ ಬ್ಲ್ಯಾಕ್ ಪೌಡರ್ ನಾವು ರೆಡಿ ಮಾಡ್ತೀವ್ರಿ. ಇದನ್ನು ಹೋಲ್ಸೇಲ್ದಾಗೂ ಕೊಡ್ತೇವ್ರಿ ಮತ್ತು ನಮಗೂ ಯೂಸ್ ಮಾಡ್ಕೋತೀವಿ ಸರ್.
ಇದು ಇದನ್ನ ತಯಾರು ಮಾಡ್ಕರಲ್ಲ, ಸಿಂಟ್ಯಾಕ್ಸ್ ತಯಾರು ಮಾಡ?
ಹಾ, ಸಿಂಟ್ಯಾಕ್ಸ್ ತಯಾರು ಮಾಡ್ಕೊಂಡ್ರಿ, ಎದಕ್ಕೂ ಎದಕ್ಕೂ ಯೂಸ್ ಆಗ್ತೈತ್ರಿ ಸರ್. ಹಾ, ಇದು ಚಲೋ ಐತ್ರಿ. ಇದು ಪೌಡ್ರು ಯಾವ್ದು ಯಾರಿಗ್ ಬಿ, ಯಾವ ಬಿ ಡೀಲರ್ಗಳಿಗೆ ಅನ್ರಿ, ಯಾವ ಬಿ ಮ್ಯಾನುಫ್ಯಾಕ್ಚರರ್ಗಳಿಗೆ ಅನ್ರಿ, ಮ್ಯಾನುಫ್ಯಾಕ್ಚರ್ಗಳು ಯೂನಿಟ್ಗಳು ಏನ್ ಇರ್ತಾವ್ರಲ್ಲ, ಅವ್ರಿಗೂ ನಾವು ಹೋಲ್ಸೇಲ್ ರೇಟ್ದಾಗ ಕೊಡ್ತೇವ್ರಿ ಸರ್. ಅದಲ್ದ ನಮ್ದ ಕ್ಯಾಪ್ಗಳು ರೀ, ವಾಟರ್ ಟ್ಯಾಂಕ್ ಕ್ಯಾಪ್ಗಳು ರೀ. ಇದು ಹೋಲ್ಸೇಲ್ ರೇಟ್ದಾಗ ನಾವು ಕೊಡ್ತೇವ್ರಿ. ಇವು ವಾಟರ್ ಟ್ಯಾಂಕ್ದು ಕ್ಯಾಪ್ಗಳು ಬರ್ತಾವ್ರಿ.
ಎಲ್ಲಾ ರೀತಿ ಕ್ಯಾಪ್ಗಳು ಬರ್ತಾವ್ರಿ?
ಹಾ ರೀ. ಇವು ಹೋಲ್ಸೇಲ್ ರೇಟ್ದಾಗ ಬರ್ತಾವ.
ಎಲ್ಲಾಕು ಒಂದ ಮ್ಯಾಚ್ ಆಗತ್ರಿ, ಬೇರೆ ಬೇರೆ ಬರ್ತಾವ?
ಇಲ್ಲ ಇಲ್ರಿ, ಬೇರೆ ಬೇರೆ ಸೈಜ್ ಇರ್ತಾವ್ರಿ. ಬಟ್ ಈಗೇನ್ ಹಿಂಗ ಇದು ತಿರ್ಸೋದೇನ್ ಇರ್ತೈತಿ ನೋಡ್ರಿ, ಅದ್ ತಿರ್ಸೋಕ ಇದ ಮ್ಯಾಚ್ ಆಗ್ತೈತ್ರಿ ಸರ್. ಅದು ಒಂದು ಫಿಕ್ಸ್ಡ್ ಸೈಜೇ ಇರ್ತೈತಿ ತಿರ್ಸೋದ್ ಬೇಕಾಯ್ತಂದ್ರ.
ಅಣ್ಣ, ಇವು ಯಾವ ಪತ್ರ ರೀ?
ಇವ ಹೊಸವ್ ಬಂದವ್ರಿ ಈಗ. ಇವು ಬಾಂಬು ಪ್ರೊಫೈಲ್ ಅಂತಾರ ಇದಕ್ಕ. ಇವು PVC sheets ರೀ ಇವ. ಇವು ಫೈಬರ್ದಾಗ ಬರ್ತಾವ್ರಿ. ಇವ ಈಗ ಡಿಸೈನಿಂಗ್ ಮ್ಯಾಗ ಏನ್ರ ಡಿಸೈನ್ ಮಾಡಿ ಏನ್ರ ಜರ ನೆಳ ಮಾಡ್ಕೋರಾದ್ರ ಅಂದ್ರೆ ಯೂಸ್ ಮಾಡತ್ತಾರ್ರಿ. ಚಲೋ ಹೊಂಟಿದಾವ್ರಿ ಇವು ಬಿ. ಇವು ನಿಮಗ್ ಬಂದ್ಬಿಟ್ಟ ಇವು ರನ್ನಿಂಗ್ ಫೂಟ್ ಮ್ಯಾಗ ಇರ್ತಾವ್ರಿ ಸರ್. ರನ್ನಿಂಗ್ ಫೂಟ್ ಮ್ಯಾಗ ಇರ್ತಾವ್ರಿ. ಇದ್ರದ್ದು ಏನ್ ರೇಟ್ ಐತಿರಲ್ಲ, ಕೆಳಗಡೆ ಒಂದ್ ನಂಬರ್ ಕೊಟ್ಟಿರ್ತೇನ್ರಿ. ನಿಮ್ಗೆ ಹೇಳಿರ್ತೇನ್ರಿ ಆ ನಂಬರ. ಆ ನಂಬರ್ ಕಾಲ್ ಮಾಡಿತಂದ್ರ ಎಲ್ಲ ಗೊತ್ತಾಗ್ತೈತಿ.
ಅಣ್ಣ, ಈ ಫೈಬರ್ ಶೀಟ್ ಬಿಟ್ಟು ಮತ್ತೆ ಯಾವ ಸಿಗ್ತಾವ ನಿಮ್ಮ ಕಡೆ?
ಹಾ, ಇದು ಬಿಟ್ರಿ ನಮ್ ಕಡೆ ಐತ್ರಿ, ಇದ ರಾಮ್ಕೋ ಸಿಮೆಂಟ್ ಸೀಟ್ ರೀ. ಸಿಮೆಂಟ್ ಪತ್ರನು ನಮ್ ಕಡೆ ಸಿಗ್ತಾವ್ರಿ. ಇದ್ರದ್ ನಾವ ಡಿಸ್ಟ್ರಿಬ್ಯೂಟರ್ ಇದೇವ್ರಿ ಸರ್. ಯಾರಿಗೂ ಡೀಲರ್ಶಿಪ್, ಈ ತರದ ಡೀಲರ್ಶಿಪ್ ಬೇಕಾಯ್ತ್ರ ಬಿ ನಾವು ಕೊಡ್ತೇವ್ರಿ ಸರ್. ಮತ್ತ್ ಇದ ಹೋಲ್ಸೇಲ್ ರೇಟ್ದಾಗ ಕೊಡ್ತೇವ್ರಿ. ಇಲ್ಲಿ ನಮ್ಮ MAPS ಗ್ರೂಪ್ದಾಗ ಯಾವ್ದು ವಸ್ತು ತಗೋರಿ, ನಿಮ್ಗೆಲ್ಲ ಹೋಲ್ಸೇಲ್ ರೇಟ್ದಾಗ ಸಿಗೋದ್ರಿ. ಯಾಕಂದ್ರೆ MAPS group ಒಂದ ಇದ ನಮ್ದ ಮ್ಯಾನುಫ್ಯಾಕ್ಚರಿಂಗ್ ಯೂನಿಟ್ ಐತ್ರಿ. ಅದ್ರ ಸಂಬಂಧ ನಮ್ ಕಡೆ ಎಲ್ಲಾ ಬರೋದು ಎಲ್ಲಾ ಹೋಲ್ಸೇಲ್ ರೇಟ್ದಾಗ ಅಂಗಡಿ ಕೊಟ್ಟು ನಾವು ಕೊಡ್ತೀವ್ರಿ. ಸಣ್ಣ ಅಂಗಡಿ ಇರ್ಬೋದು ಅಥವಾ ದೊಡ್ಡ ಅಂಗಡಿಗಳು ಇರ್ಬೋದು, ಎಲ್ಲಾ ಅಂಗಡಿ ಕೊಟ್ಟು ಕೊಡ್ತೀವಿ.
ಅಣ್ಣ, ಕಂಬ ಮ್ಯಾನುಫ್ಯಾಕ್ಚರ್ ಮಾಡ್ತಾರೆ?
ಹಾ, ಕಂಬ ಬಿ ಮ್ಯಾನುಫ್ಯಾಕ್ಚರ್ ಮಾಡ್ತೀವ್ರಿ. ಇದ ಪರ್ ಫೀಟ್ ಮ್ಯಾಗ ನಾವು ತಗೋತೇವ್ರಿ. ಇದನ್ನು ಹೋಲ್ಸೇಲ್ ರೇಟ್ದಾಗ ನಾವು ಕೊಡ್ತೇವ್ರಿ.
ಎಷ್ಟು ಬೇಕಟ್ ಇದನ್ನ ಕೊಡ್ತಾರ ನಾ ಉದ್ದ?
ಹಾ, ಎಷ್ಟು ಬೇಕಷ್ಟು ಉದ್ದು ಕೊಡ್ತೇವ್ರಿ. ನಮ್ ಕಡೆ ಆಡ್ ಸೈಜ್ ಉದ್ದು ಬಿ ಸಿಗ್ತಾವ್ರಿ ಸರ್. ಎಲ್ಲಾರ್ ಕಡೆ ಹೆಂಗ್ರಿ 2, 8, 7, 6 ಹಿಂಗೆಲ್ಲ ಇದಾವ್ರಿ. ನಮ್ದು ಓನ್ ಮ್ಯಾನುಫ್ಯಾಕ್ಚರಿಂಗ್ ಇರೋ ಕಾರಣದಾಗಿ ನಾವ 1 ಫೂಟದಿಂದ ಹಿಡಿದ್ರಿ ನಿಮ್ಗೆ ಎಷ್ಟು ಫೂಟ್ ಬೇಕಿರಲ್ಲ ಅಷ್ಟು ಫೂಟ್ ಮಾಡಿ ಕೊಡ್ತೇವ್ರಿ ಸರ್.
ಅಣ್ಣ, ಇದು ನಿಮ್ಮದು ಪರ್ಫೆಕ್ಟ್ ಲೊಕೇಶನ್ ಅನ್ನ ಎಲ್ಲಿ ಬರ್ತೈತೆ ಅಣ್ಣ?
ನೋಡ್ರಿ, ನಮ್ದ ಪರ್ಫೆಕ್ಟ್ ಲೊಕೇಶನ್ ಬಂದ್ಬಿಟ್ಟ ಚಿಕ್ಕೋಡಿ ತಾಲೂಕ್ ರೀ, ಸದಲ್ಗ ಗ್ರಾಮದ. ಸದಲ್ಗದಿಂದ ಹಿಡ್ದ 3 ಕಿಲೋಮೀಟರ್ ದೂರದಾಗ ನೇಜ್ ಗ್ರಾಮ ಐತ್ರಿ. ನೇಜ್ದಾಗ ನಮ್ದ ಫ್ಯಾಕ್ಟ್ರಿ ಬರ್ತೈತ್ರಿ. ನೇಜ್ದಾಗ MAPS group factory ಬರ್ತೈತ್ರಿ. ನಿಮ್ಗೆ ಯಾವ್ದು ವಸ್ತುಗಳು ಹೋಲ್ಸೇಲ್ ರೇಟ್ದಾಗ ಬೇಕಾಗಿದ್ರ, ಈಗ ನಾವ್ ಎಕ್ಸ್ಪ್ಲೈನ್ ಮಾಡಿದೇವ್ರಲ್ಲ, ಆ ವಸ್ತುಗಳು ನಿಮ್ಗೆ ಹೋಲ್ಸೇಲ್ ರೇಟ್ದಾಗ ಬೇಕಾಯ್ತಂದ್ರ ಇಂದ ಬಂದ್ ಭೇಟಿ ನೀಡ್ರಿ MAPS group ನೇಜಕ್ ರೀ.